ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಪ್ಪ ಅದು ಏನು ಟ್ವಿಸ್ಟ್ ಸಿಗ್ತದೆ? ಹಾಗಿದ್ರೆ ಫೈರ್ ಕ್ಯಾಂಪಲ್ಲಿ ಏನೆಲ್ಲ ನಡಿಬೋದು? ಈ ಕಡೆ ಗುಂಡಣ್ಣ ಸುಂದ್ರಿ ಎಲ್ಲಿದ್ದಾಳೆ ಅನ್ನೋದನ್ನು ಕಂಡು ಬಿಟ್ನ. ಭಾಗ್ಯ ಸ್ಟೈಲ್ ಹೇಗಿದೆ, ಯಾಕೆ ಹಾಗಾಯಿತು? ಈ ಕಡೆ ತಾಂಡವ್ ಮಾಡಿದ್ದನ್ನು ಬಾಸ್ ನೋಡಿಬಿಟ್ರ ಏನಾಗ್ತದೆ ಇಲ್ಲಿ? ಇದನ್ನೆಲ್ಲ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮ ಮಗನ ನಡುವೆ ಚುಟಾಪಟಿ ಶುರುವಾಗಿದೆ. ಆದರೆ ಇಲ್ಲಿ ಅಮ್ಮ ತಣ್ಣಗಾಗಿದ್ದಾರೆ. ಮೊದಲನೇ ಬಾರಿ ಮಗನ ಮುಂದೆ ಅಮ್ಮ ಮೌನವಾಗಿ ನಿಂತಿದ್ದಾರೆ. ಆದರೆ ಇಲ್ಲಿ ಸೊಸೆ ಮಾತಾಡ್ತಿದ್ದಾರೆ. ಅಂದರೆ ಭಾಗ್ಯ ತಾಂಡವ್ನ ತರಾಟೆಗೆ ತಗೊಂಡು ಪಾಠ ಹೇಳ್ತಿದ್ದಾಳೆ. ತಾಂಡವ್ಗೆ ಅವನ ಅಹಂಕಾರ ಕೊಬ್ಬನ್ನು ತೋರಿಸ್ತಿದ್ದಾಳೆ. ಅಮ್ಮ ಆದವಳು ಯಾವತ್ತೂ ಕೂಡ ತನ್ನ ಮಗನ ಸೋಲನ್ನು ಖುಷಿಪಟ್ಟು ಅನುಭವಿಸೋದಿಲ್ಲ. ಅತ್ತೆ ಕರೆದಿದ್ದು ಒಂದು ದಿನ ಊಟ ಮಾಡಬೇಕು, ತುಂಬ ದಿನ ಆಯಿತು ನಿಮ್ಮ ಜೊತೆ ಊಟ ಮಾಡಿ ಅನ್ನೋ ಒಂದೇ ಕಾರಣಕ್ಕೆ. ಆದರೆ ನೀವು ಆಂಟಿ ಅತ್ತೆ ಬಗ್ಗೆ ಎಂತೆಲ್ಲ ಮಾತಾಡಿಬಿಟ್ರೆ ಅತ್ತೆ ಏನು ಅನ್ನೋದು ನಿಮಗೆ ಗೊತ್ತಿಲ್ವ? ನಮ್ಮ ಅತ್ತೆ ಕೂಡ ಮಗನ ಕಷ್ಟನ ನೋಡಿ ಸೋಲನ್ನ ನೋಡಿ ಖುಷಿ ಪಡೋರಲ್ಲ ಅಂತ ಹೇಳ್ತಿದ್ದಾಳೆ. ಅಮ್ಮ ದಯವಿಟ್ಟು ಕ್ಷಮಿಸ್ಬೇಡಮ್ಮ, ನನಗೆ ಗೊತ್ತಾಗಲಿಲ್ಲ ಅಮ್ಮ ಅಂತ ತಾಂಡವ್ ಹೇಳ್ತಿದ್ರೆ, ಬೇಡ ತಾಂಡವ್, ನಿನ್ನ ಕ್ಷಮೆನೂ ಬೇಡ ಏನೂ ಬೇಡ. ನನ್ನ ಮಗ ಸೋಲ್ತಾ ಅನ್ನೋದನ್ನು ಸಂಭ್ರಮಿಸ್ತೀನ ನಾನು. ನಾನು ಅದ್ರ ಬಗ್ಗೆ ಯೋಚನೆ ಕೂಡ ಮಾಡ್ದವಳಲ್ಲ. ಚಾಲೆಂಜ್ ಮಾಡಿದ್ದು ಕೂಡ ನೀನೇನೆ, ನಾನಲ್ಲ. ನಾನು ನನ್ನ ಮಗನ ಜೊತೆ ಊಟ ಮಾಡಿ ತಿಂಗಳು ಕಳೆದೋಯ್ತು. ನನ್ನ ಮಗನ ಜೊತೆ ಖುಷಿಯಿಂದ ಕುತ್ಕೊಂಡು ಬಂತು ತಿನ್ನಬೇಕು ಅಂತ ಆಸೆ ಪಟ್ಟೆ, ಅದಕ್ಕೋಸ್ಕರ ನಿನಗೆ ಕರೆದೆ. ಆದರೆ ನೀನು ನಂಗೆ ತುಂಬ ಚೆನ್ನಾಗಿ ಮರ್ಯಾದೆ ಮಾಡಿದೆ, ನೀನು ನಾನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡೆ, ತುಂಬ thanks ಅಂತ ಹೇಳ್ತಿದ್ದಾರೆ. ಬಾ ಭಾಗ್ಯ ಹೋಗೋಣ ಬಾ ತನ್ವಿ ಅಂತ ಹೇಳಿ ತನ್ವಿನ ಕರ್ಕೊಂಡು ಹೊರಟೇ ಬಿಡ್ತಾರೆ. ಆದರೆ ಇಲ್ಲಿ ಭಾಗ್ಯನ ಮಾತ್ರ ಹೋಗೋದಕ್ಕೆ ತಾಂಡವ್ ಬಿಡೋದೇ ಇಲ್ಲ. ಈ ಕಡೆ ಏನು ಮಾಡ್ದೆ ನೀನು? ನಿನ್ನಿಂದಾನೇ ಇಷ್ಟೆಲ್ಲ ಆಗಿರೋದು. ನನ್ನ ಅಮ್ಮ ಮಗ ಎಷ್ಟು ಚೆನ್ನಾಗಿದ್ವಿ. ಒಂದಿನ ನನ್ನ ಅಮ್ಮನ ತಪ್ಪು ತಿಳ್ಕೊಂಡವನಲ್ಲ, ಒಂದಿನ ನನ್ನ ಅಮ್ಮನ ಮನಸ್ಸಿಗೆ ನೋವು ಮಾಡ್ದವನಲ್ಲ. ಆದರೆ ನೀನು ಮಾಡ್ಕಾತಿ ಕಣೆ, ನನ್ನ ಮನೆಗೆ ಮಾಡ್ಕಾತಿಯಾಗಿ ಬಂದು ಸೇರಿಕೊಂಡೆ. ಎಲ್ಲರ ಮನಸ್ಸನ್ನು ಬದಲಾಯಿಸ್ದೆ, ಎಲ್ರಿಗೂ ಮಾಟ ಮಾಡಿದ್ಯಾ ನೀನು. ನನ್ನ ಅಮ್ಮನ ಮಾಟ ಮಾಡಿದ್ಯಾ, ನನ್ನ ಅಮ್ಮನ ಬುಟ್ಟಿಗೆ ಹಾಕ್ಕೊಂಡಿದ್ಯಾ. ಇವತ್ತು ನನ್ನಮ್ಮ ನಾನು ಈ ರೀತಿ ಆಗಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣ ನೀನೇನೆ ಅಂತ ಹುಚ್ಚು ಥರ ಆಡ್ತಿದ್ದಾನೆ ತಾಂಡವ್. ತಕ್ಷಣ ಈ ಕಡೆ ಏನು ಮಾತಾಡ್ತಿದ್ರ ನೀವು? ಸುಮ್ಮನೆ ವಿನಾಕಾರಣ ಏನೇನೋ ಮಾತಾಡಬೇಡಿ, ನೀವು ಮಾಡಿದ್ದಕ್ಕೆಲ್ಲ ನನ್ನ ಹೊಣೆ ಮಾಡಬೇಡಿ ಅಂತ ಭಾಗ್ಯ ಹೇಳ್ತಿದ್ರೆ, ನಾನು ನಿಜನೇ ಹೇಳ್ತಿದ್ದೀನಿ, ನೀನು ಮಾಟ ಮಾಡ್ದವಳು, ಮಾಟ ಮಾಡೋವಳು, ನನ್ನ ಅಮ್ಮನ ತಲೆನೇ ಸವರ್ಬಿಟ್ಟಿದ್ಯಾ, ನನ್ನ ನನ್ನ ಅಮ್ಮನ ನನ್ನ ಶತ್ರು ಹಾಗೆ ಮಾಡಿದ್ಯಾ, ಎಲ್ಲದಕ್ಕೂ ಕೊಡೋಕೆ ನೀನೇ ಕಾರಣ, ನಿನ್ನಂತೂ ನಾನು ಬಿಡೋನೇ ಅಲ್ಲ ಅಂತ ಹೇಳಿ ಅಲ್ಲೇ ಇರೋ ಲಸ್ಸಿ ತೊಗೊಂಡು ಭಾಗ್ಯ ಮೇಲೆ ಎರಚೆ ಬಿಡ್ತಾನೆ. ನಿನಗೆ ಇದೇ ಸರಿ, ಇದೇ ಲಾಯಕ್ ನನಗೆ ಅಂತ ಹೇಳಿ ಹೊರಟೇ ಬಿಡ್ತಾನೆ ತಾಂಡವ್. ನಂತರ ಈ ಕಡೆ ಎಷ್ಟೆಲ್ಲ ಗಲೀಜಾಗಿದೆ ಅಂದ್ಕೊಂಡು ತುಂಬ ಶಾಕ್ ಆಗ್ತಾಳೆ ಭಾಗ್ಯ. ನಂತರ ಈ ಕಡೆ ಬಂದರೆ ಬಾಸ್ ಬಾಸ್ ಹೆಂಡ್ತಿ ವೀಣಾ ಮೇಡಮ್ ನೋಡಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಭಾಗ್ಯ ಗಾಬರಿ ಆಗಿದ್ದಾಳೆ. ಏನಾಯಿತು ಭಾಗ್ಯ, ಏನಿದು ಮೈ ಮೇಲೆಲ್ಲ ಲೆಸ್ಸಿ, ಯಾಕೆ ಈ ರೀತಿ ಆಯಿತು ಅಂತ ಕೇಳ್ತಿದ್ರೆ ಅದು ಮೇಡಮ್ ಅಂದಾಗ, ಏನು ಮಕ್ಕಳು ಚೆಲ್ಬಿಟ್ರಾ? ಇಲ್ಲ ಮೇಡಮ್, ಅದು ಮತ್ತಿನ್ನೇಕೆ ಚೆಲ್ಲೋಯ್ತು ಭಾಗ್ಯ ಅಂತ ಕೇಳ್ತಿದ್ರೆ, ಅದನ್ನು ನಾನೇ ಚೆಲ್ಕೊಂಬಿಟ್ಟೆ ಮೇಡಮ್, ಚೆಲ್ಲೋಗ್ಬಿಡ್ತು, ನಾನು ಮನೆಗೆ ಹೊರಡ್ತೀನಿ ಮೇಡಮ್ ಅಂದಾಗ, ಏನು ಮನೆಗೆ ಹೊರಡ್ತೀರಾ, ಇನ್ನೂ ಕೂಡ ಹಬ್ಬನೇ ಮುಗ್ದಿಲ್ಲ, ಮೇನ್ ಇವೆಂಟ್ ಇನ್ನೂ ಕೂಡ ಇದೆ ಅಂತ ಹೇಳ್ತಿದ್ದಾರೆ. ಅಯ್ಯೋ ಆಗಲ್ಲ ಮೇಡಮ್, ಬಟ್ಟೆ ಎಲ್ಲ ಗಲೀಜು ಆಗಿದೆ, ನಾವು ಮನೆಗೆ ಹೊರಡ್ತೀವಿ ಅಂತ ಹೇಳ್ತಿದ್ರೆ, ಇಲ್ಲ ಯಾವುದೇ ಕಾರಣಕ್ಕೂ ನೀವು ಹೋಗೋ ಹಾಗಿಲ್ಲ, ನೀವು ಮೈನ್ ಇವೆಂಟ್ಗೆ ಇಲ್ಲೇ ಬೇಕು, ಬನ್ನಿ ನನ್ನ ಜೊತೆ, ನನಗೆ ಗೊತ್ತಿದೆ ಏನು ಮಾಡಬೇಕು ಅಂತ ಕರ್ಕೊಂಡು ಹೋಗ್ತಿದ್ದಾರೆ. ಆ ಕಡೆ ಗುಂಡಣ್ಣ ಎಲ್ಲಿ? ಈ ಗುಂಡಣ್ಣ ಹೋದವನು ಅಪ್ಪನ ಕರ್ಕೊಂಡು ಬರ್ತೀನಿ ಅಂತ ವಾಪಸ್ ಬರಲೇ ಇಲ್ಲ, ಇವ್ನು ಹುಡ್ಕೋದೇ ಆಗೋಯ್ತು. ಅದಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಡು ಬಂದರೆ ಇದೇ ಆಗೋದು ಅಂತ ಅಜ್ಜಿ ತನ್ವಿಗೆ ಹೇಳ್ತಿದ್ರೆ, ಅಜ್ಜಿ ನಾನು ಕುಡ್ಕೊಂಡು ಬರ್ತೀನಿ ಅಂತಾಳೆ. ಏನು ಈಗ ನಿನ್ನ ತಮ್ಮ ಗುಂಡಣ್ಣ ಹೋಗಿದ್ದಾನೆ, ಅವ್ನು ಹುಡುಕ್ತಿದ್ದೀನಿ, ಈಗ ನೀನು ಹೋಗಿ ನೀನು ಹುಡ್ಕೊ ಹೋಗಿ ಮಾಡ್ತಿದ್ಯಾ, ಸುಮ್ಮನೆ ಇಲ್ಲೇ ಇರು ಅಂತ ಹೇಳ್ತಿದ್ರೆ, ನಡಿ ಮೊದಲು ಮನೆಗೆ ಹೋಗಬೇಕು ನಾವು, ಅವ್ನು ಸಿಕ್ಕ ತಕ್ಷಣ ಮನೆಗೆ ಹೋಗೋಣ ಅಂತಿದ್ದಾರೆ. ಈ ಕಡೆ ಬಾಸ್ ಅದನ್ನು ಕೇಳಿಸ್ಕೊಂಡು ಏನು ಮನೆಗೆ ಹೋಗಬೇಕು ಅಂತಿದ್ರ, ಯಾರು ಬಿಡ್ತಾರೆ, ಮೇಯ್ನ್ ಇವೆಂಟ್ ಇದಕ್ಕಿಂತ ಸಖತ್ತಾಗಿರುತ್ತೆ, ಫೈರ್ ಕ್ಯಾಂಪ್ ಇರುತ್ತೆ, ಸುತ್ತ ಡ್ಯಾನ್ಸು ಎಲ್ಲ ಇರುತ್ತೆ, ಅದಕ್ಕೆ ನೀವು ಇರಲೇಬೇಕು ಅಂದಾಗ ಅದನ್ನೆಲ್ಲ ನೀವು ಮಾಡ್ಕೊಳ್ಳಿ, ಮಕ್ಳಿಗೆ ಸ್ಕೂಲಿದೆ, ತಡ ಆಗುತ್ತೆ, ನಾವು ಹೋಗ್ತೀವಿ ಅಂದಾಗ, ಇಲ್ಲ ರಾತ್ರಿ ಪೂರ ಫಂಕ್ಷನ್ ಇದೆ, ನೀವು ಇಲ್ಲೇ ಇರಬೇಕು, ನೀವು ಎಲ್ಲೂ ಕೂಡ ಹೋಗುವಾಗಿಲ್ಲ, ವೀಣಂಗೆ ಏನಾದರೂ ಗೊತ್ತಾದರೆ ಖಂಡಿತ ಅವಳಂತೂ ಸುಮ್ಮನೆ ಬಿಡೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಇಲ್ಲಿ ಅಯ್ಯೋ ಅದು ಹೇಗಾಗತ್ತೆ ಅಂದಾಗ ಅದು ಹೇಗೂ ಆಗಲ್ಲ, ನೀವು ಹೋಗಬಾರ್ದು ಅಂದರೆ ಹೋಗಬಾರ್ದು ಅಷ್ಟೇ ಅಂತ ಬಾಸ್ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಹೇಳ್ತಾರೆ. ನಾನು ಗೆಸ್ಟ್ನ ಮಾತಾಡ್ಸ್ಕೊಂಡು ಬರ್ತೀನಿ, ನೀವು ಅಲ್ಲಿರಿ ಅಂದಾಗ ಈ ಕಡೆ ಗುಂಡಣ್ಣ ಸುಂದ್ರಿನ ಹುಡುಕ್ತಿದ್ದಾನೆ, ಎಲ್ಲಿ ಹೋದ್ಲು ಆ ಕಳ್ಳಿ, ಖಂಡಿತ ಶ್ರೇಷ್ಠ ಆಂಟಿ ಕದ್ದಿರ್ತಾರೆ ಅಂತ ಎಲ್ಲೋ ಕಳ್ಳಿನ ಬಚ್ಚಿಟ್ಟಿರ್ಬೋದು, ಯಾವುದೇ ಕಾರಣಕ್ಕೂ ಆ ಕಳ್ಳಿನಂತೂ ನಾನು ಬಿಡೋದೇ ಇಲ್ಲ, ನಮ್ಮ ಅಜ್ಜಿ ಸೀರೆ ಕದ್ದು ನಮ್ಮ ಮನೆ ಬೆಳ್ಳಿ ಸಾಮಾನು ಕದ್ದಿದ್ದಾರೆ, ಅವ್ರನ್ನ ಈ ಗುಂಡಣ್ಣ ಹಿಡಿದು ಪೊಲೀಸವ್ರಿಗೆ ಕೊಟ್ಟೆ ಕೊಡ್ತಾನೆ ಅಂತ ಅಂದ್ಕೊಂಡು ಹುಡುಕ್ತಿದ್ರೆ, ಈ ಕಡೆ ಶ್ರೇಷ್ಠ ಆಂಟಿ ಸುಂದ್ರಿನ ಕರ್ಕೊಂಡು ಬಂದಿದ್ದೆ, ನಾನು ಹೇಳ್ದೆ ಹೊರಡು ಅಂತ, ಈಗ ಏನಾಯಿತು ನೋಡಿದ್ಯಾ, ಏನಾದರೂ ಸಿಕ್ಕಾಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂದಾಗ ನಂಗೆ ಗೊತ್ತಿರಲಿಲ್ಲ, ಆ ತಿಂಡಿನೆಲ್ಲ ನೋಡಿ ಬಿಟ್ಟು ಹೋಗೋಕ್ಕಾಗಲಿಲ್ಲ ಅಂತಾರೆ. ಅದೆಲ್ಲ ಗೊತ್ತಿಲ್ಲ, ಇಲ್ಲಿ ಯಾರೂ ಬರಲ್ಲ ಅನ್ಸುತ್ತೆ, ನೀನು ಇಲ್ಲೇ ಇರು ಅಂತ ಹೇಳಿ ರೂಮಲ್ಲಿ ಹಾಕಿ ಕೂಡ ಹಾಕ್ತಿದ್ದಾಳೆ. ಏನು ಮಾಡ್ತಿದ್ಯಾ ನೀನು ಅಂದಾಗ, ಹೌದು ನೀನು ಮಾಡಿರೋ ತಪ್ಪಿಗೆ ನೀನು ಇಲ್ಲೇ ಇರಬೇಕು, ನಾನು ಬರೋ ತನಕ ಯಾವುದೇ ಕಾರಣಕ್ಕೂ ಆಚೆ ಬರಬಾರ್ದು ನೀನು, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ನಿನ್ನ ಅಂತ ಹೇಳಿ ರೂಮಲ್ಲಿ ಲಾಕ್ ಹಾಕೇ ಬಿಟ್ರು. ಈ ಕಡೆ ಸುಂದ್ರ ಅಯ್ಯೋ ಕರ್ಮ ಏನಪ್ಪ ಮಾಡಲಿ ಅನ್ಕೋತಿದ್ದಾರೆ. ನಂತರ ಈ ಕಡೆ ನೈಟ್ ಆಗೇ ಹೋಯಿತು. ಈ ಕಡೆ ಶ್ರೇಷ್ಠ ತಾಂಡವ್ ಎಲ್ಲ ಕೂಡ ಸಖತ್ತಾಗಿ ರೆಡಿ ಆಗಿದ್ರೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಈ ಕಡೆ ಭಾಗ್ಯ ಎಲ್ಲೋದ್ಲು ಅಂತ ಅಂದ್ಕೊಂಡು ಫಂಕ್ಷನಲ್ಲಿ ಕೂತಿರೋ ಕುಸುಮ ಅವ್ರಿಗೆ, ತನ್ವಿಗೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ವೀಣಾ ಮೇಡಮ್ ಭಾಗ್ಯನ ಕರ್ಕೊಂಡು ಬಂದೇ ಬಿಟ್ರು. ಭಾಗ್ಯ ಸಕ್ಕದಾಗಿ ಕಾಣಿಸ್ತಿದ್ದಾರೆ, ಎಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ ಅಂತ ನೋಡೋಕ್ಕಾಗ್ತಿಲ್ಲ, ಅಷ್ಟು ಸುಂದರವಾಗಿ ಕಾಣಿಸ್ತಿದ್ದಾರೆ.
ಈ ಕಡೆ ಚೂಡಿದಾರ ಹಾಕೊಂಡು ಬಂದಿದ್ದಾಳೆ ಭಾಗ್ಯ. ಭಾಗ್ಯನ ನೋಡಿದೆ ಏನಿದು ನಿನ್ನ ಅವತಾರ ಅಂತ ಕೇಳ್ತಿದ್ರೆ, ಅವ್ರದ್ದೇನೂ ತಪ್ಪಿಲ್ಲ, ನಾನೇ ಈ ಡ್ರೆಸ್ ಕೊಟ್ಟಿದ್ದು ಹಾಕ್ಕೊಳ್ಳಿ ಅಂತ ಅಂತ ಹೇಳ್ತಿದ್ದಾರೆ. ಆದರೂ ಕೂಡ ಈ ಕಡೆ ಭಾಗ್ಯ ಅವತಾರ ಇಷ್ಟನೇ ಆಗ್ತಿಲ್ಲ ಕುಸುಮ ಅವ್ರಿಗೆ, ತುಂಬ ಕೋಪ ಬರ್ತದೆ. ಈ ಕಡೆ ತಾಂಡವಂತೂ ಶಾಕ್ ಆಗಿದ್ದಾನೆ ಭಾಗ್ಯನ ನೋಡಿ. ಭಾಗ್ಯಗೆ ಮುಜುಗರ ಆಗ್ತಿದ್ರೆ ಈ ಕಡೆ ಎಲ್ಲರೂ ಕೂಡ ಮೇಡಮ್ ತುಂಬ ಚೆನ್ನಾಗಿ ಕಾಣಿಸ್ತಿದ್ದಾರೆ ಮೇಡಮ್, ಈ ಡ್ರೆಸ್ಸಲ್ಲಿ ಸೂಪರ್ಬಾಗಿ ಕಾಣಿಸ್ತೀರಾ ಅಂತ ಎಲ್ಲರೂ ಕೂಡ ಪ್ರೇಸ್ ಮಾಡ್ತಿದ್ದಾರೆ. ಈ ಕಡೆ ಕಾವ್ಯ ಅಂತೂ ನೋಡಿ ಖುಷಿ ಆಗ್ತಿದ್ರೆ, ಈ ಕಡೆ ಶ್ರೇಷ್ಠ ಅಂತೂ ಉದ್ ಉರ್ ಉದ್ ಉರ್ದೋಗ್ತಿದ್ದಾಳೆ ಅಂತ ಹೇಳ್ಬಹುದು. ಆ ಕಡೆ ಸುನಂದ ಹಾಗೆ ಪೂಜಾ ಇಬ್ಬರು ಕೂಡ ತಾಂಡವ್ ಎಲ್ಲಿದ್ದಾನೆ ಅಂತ ಶ್ರೇಷ್ಠ ಮನೆಗೆ ಹುಡ್ಕೊಂಡು ಹೋಗಿದ್ದಾರೆ. ನಂತರ ಏನೂ ಕೂಡ ಪ್ರಯೋಜನ ಆಗಿಲ್ಲ. ಅಲ್ಲಿ ಹೋದ್ವಿ, ಯಾರೂ ಕೂಡ ಇಲ್ಲ. ಅಕ್ಕಪಕ್ಕದವ್ರು ಕೇಳೋಣ ಅಂದರೆ ಅಲ್ಲೂ ಇಲ್ಲ. ಏನು ಮಾಡಿದ್ವು ಅಂತ ಗೊತ್ತಾಗ್ತಿಲ್ಲ. ಒಮ್ಮೆ ಅವ್ರಿಗೆ ಮೂತಿ ಅವ್ನು ಸಿಕ್ಕಲಿ, ಅವ್ನ ಕಾಲು ಹಿಡ್ದಾದ್ರೂ ಕರ್ಕೊಂಡು ಹೋಗ್ತೀನಿ, ಇಲ್ಲ ಕುತ್ತಿಗೆ ಪಟ್ಟಿ ಹಿಡ್ದಾದ್ರೂ ಅವನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ, ಬಿಡೋ ಮಗಳು ನಾನು ಅಲ್ವೇ ಅಲ್ಲ ಅಂತ ಸುನಂದ ಹೇಳ್ತಿದ್ದಾರೆ. ನಂತರ ಈ ಕಡೆ ಮನೆಗೆ ಬಂದರೆ ಅವ್ರಿಗೆ ಬಿಗ್ ಶಾಕ್ ಆಗಿದೆ. Because ಅಲ್ಲಿ ಭಾಗ್ಯ ತಂದೆ ಇನ್ನೂ ಕೂಡ ಹೋಗದೆ ಅಲ್ಲೇ ಇದ್ದಾರೆ. ಏನ್ರಿ ಇದು, ಅಂಗಡಿಗೆ ಹೋಗಿಲ್ವಾ ನೀವು, ಇಲ್ಲೇ ಇದ್ದೀರಲ್ಲ ನೀವು ಅಂದಾಗ ಹೇಗೋ ಬಂದಿದ್ದೀನಿ, ಬೇಕ್ತಿಯಮ್ಮನ ನೋಡ್ಕೊಂಡೇ ಹೋಗೋಣ ಅಂತ ಕಾಯ್ತಿದ್ದೀನಿ ಅಂತಾರೆ. ಯಾಕೆ ಏನು ಅಂದದಕ್ಕೆ ಅಳಿಯಂದ್ರ ಬಗ್ಗೆ ಒಂದು ವಿಷಯ ಇತ್ಯರ್ಥ ಆಗಬೇಕು ಅಂತಿದ್ದಾರೆ. ಏನು ವಿಷಯ ಅದು ಅಂತ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ನಂತರ ಆ ಕಡೆ ಕಾವ್ಯ ಅಂತೂ ತಾಂಡವ್ ಸರ್ ನಿಮ್ಮ ಹೆಂಡತಿ ಅಂತೂ ಸೂಪರ್ವಾಗಿದ್ದಾರೆ, ಇಂಥ ಬ್ಯೂಟಿಫುಲ್ ವೈಫ್ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿರಬೇಕು, ಎಷ್ಟು ಚೆಂದ ಇದ್ದಾರೆ ನೋಡಿ, ಇಲ್ಲಿ ಯಾರೂ ಕೂಡ ಅವರಷ್ಟು ಚೆಂದ ಕಾಣ್ತಾನೆ ಇಲ್ಲ, ಅಷ್ಟು ಸೂಪರ್ವಾಗಿ ಕಾಣಿಸ್ತಿದ್ದಾರೆ ತಾಂಡವ್ ಸರ್ ಅಂತ ಹೇಳ್ತಿದ್ರೆ ಈ ಕಡೆ ತಾಂಡವ್ ಸುಮ್ಮನೆ ಸ್ಮೈಲ್ ಮಾಡ್ತಿದ್ದಾನೆ. ಅವನಿಗೂ ತುಂಬ ಸಿಟ್ಟು ಬರ್ತದೆ. ನಂತರ ಈ ಕಡೆ ಬಾಯ್ಲಿ ಭಾಗ್ಯ ಅಂತ ಹೇಳಿ ಭಾಗ್ಯನ ಕರ್ಕೊಂಡು ಒಂದು ಸೈಡ್ಗೆ ಹೋಗ್ತಿದ್ದಾರೆ ಕುಸುಮ ಅವರು. ಏನು ಮಾಡಿದ್ಯಾ ನೀನು, ಅವ್ರಿಗೆ ಹೇಳ್ಬಿಟ್ರಂತೆ, ಅವಳು ಹಾಕ್ಕೊಂಬಿಟ್ಲಂತೆ, ಯಾಕೆ ಏನಾಯಿತು ಸೀರೆ ಅಂತ ಕೇಳ್ತಿದ್ರೆ ಅದು ಅತ್ತೆ ಅಂತದಾಗೆ ಯಾಕೆ ಹಾಕ್ಕೊಂಬಿಟ್ಯಾ, ಕೇಳ್ದೆ ಹೇಳ್ದೆ ಕೇಳ್ದೆ ಅಂತಿದ್ರು ಕೂಡ. ನಂತರ ನನ್ನ ಮುದ್ದು ಪೆದ್ದು ಸೊಸೆ ತುಂಬ ಮುದ್ದಾಗಿ ತುಂಬ ಸುಂದರವಾಗಿ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಿ ದೃಷ್ಟಿ ತೆಗಿತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ನಾಚ್ಕೊಂಡು ನಗ್ತಿದ್ದಾಳೆ, ನಗ್ತಿರೋದು ನೋಡು ಅಂತ ಹೇಳ್ತಿದ್ದಾರೆ. ಫೈನಲಿ ಪೆದ್ದು ಮುದ್ದು ಸೊಸೆನ ಚೂಡಿದಾರಲ್ಲಿ ಒಪ್ಕೊಂಡೇ ಬಿಟ್ರು. ಸುಂದರವಾಗಿ ಕಾಣ್ತಿರೋ ಸೊಸೆನ ಹೋಗ್ಲೇ ಬಿಟ್ರು ಕುಸುಮ. ನಂತರ ಇಲ್ಲಿ ತನ್ವಿ ಜೊತೆ ಕುಸುಮ ಅವರು ಮಾತಾಡ್ತಿದ್ದಾರೆ. ನಿಮ್ಮಿಬ್ರು ಬನ್ನಿ, ಎಷ್ಟು ಲಸ್ಸಿ, ಎಷ್ಟು ಜ್ಯೂಸ್, ಎಷ್ಟೆಲ್ಲ ಮಂಚೂರಿಯನ್ನೆಲ್ಲ ತಂದಿದ್ರ, ಎಷ್ಟು ಹೇಳಿದ್ರು ಕೂಡ ಬುದ್ಧಿ ಕೇಳಲ್ಲ ಅಲ್ವಾ, ನಿಮ್ಗೆಲ್ರಿಗೂ ಕೂಡ ಕಷಾಯ, ಶುಂಠಿ, ಬೆಳ್ಳುಳ್ಳಿ, ಮೆಣಸೆಲ್ಲ ಜಜ್ಜಿ ಹಾಕಿ ಕುಡಿಸ್ತೀನಿ, ನಿಮ್ಮ ಅಜ್ಜಿ ಬಿಡ್ತಾಳೆ ಅಂತ ಅಂದ್ಕೊಂಡಿದ್ದಾರೆ, ಕುಡಿಸೇ ಕುಡಿಸ್ತೀನಿ, ಬೇಕಿತ್ತ ಇದೆಲ್ಲ ನಿಮಗೆ, ಎಲ್ಲ ಬರ್ಸ್ಕೊಂಡೆ ಏನು ಮಾಡೋದು, ಎಷ್ಟು ಬೇಡ ಬೇಡ ಅಂದರೂ ಕೂಡ ಒಂದ್ರ ಮೇಲೆ ಒಂದು ಕುಡಿತಾನೆ ಇದ್ದೀರ ಅಂತ ಹೇಳ್ತಿದ್ದಾರೆ. ಅಶ್ವಿನಿ ಕಡೆ ಗುಂಡಣ್ಣ ಬರ್ತಾನೆ. ಗುಂಡಣ್ಣ ಬಂತಿದ್ದಾಗೆ ಅಮ್ಮ ಅದು ಕಳ್ಳಿ ಅಂತ ಹೇಳಿ ಕಳ್ಳಿ ಬಾತ್ರೂಮ್ ಹತ್ರ ಹೋಗ್ತಿದ್ಲು ಅನ್ನೋ ವಿಷಯ ಹೇಳೋಕೆ ಬರ್ತಾನೆ. ಬಟ್ ಒಂದು ಕ್ಷಣ ತನ್ನ ಅಮ್ಮನ ನೋಡಿದ್ದೆ ಸ್ಟನ್ ಆಗಿಬಿಡ್ತಾನೆ. ಅಮ್ಮ ಚೂಡಿದಾರ ಹಾಕೊಂಡಿದ್ದೀಯ, ಎಷ್ಟು ಮುದ್ದಾಗಿ ಕಾಣಿಸ್ತಿದೀಯ, ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಇನ್ನು ಮುಂದೆ ಇದೇ ರೀತಿ ಚೂಡಿದಾರ್ ಹಾಕೋಮ್ಮ, ಎಷ್ಟು ಸಖತ್ತಾಗಿ ಕಾಣಿಸ್ತಿದೆಯಾ ಗೊತ್ತಾ ಅಂತ ಹೇಳಿ ಅಮ್ಮನ ಹೊಗಳಿ ಹೊಗಳಿ ಒಂದು ಶೂಲು ಕೇರಿಸ್ತದೆ. ತಾಂಡವ್ ಶಾಕ್ ಆಗ್ತದೆ. ನಂತರ ಬಾಸಿನ ಹೆಂಡತಿ ಕಡಿಮೆ ಅಲ್ಲ ನೋಡಿ ತಾಂಡವ್, ನೀವು ಎಷ್ಟು ಅದೃಷ್ಟ ಮಾಡಿದರೆ ಎಷ್ಟು ಬ್ಯೂಟಿಫುಲ್ ಆಗಿರೋ ವೈಫ್ ಪಡೆದಿದ್ದೀರಾ ಅಂತ ಹೇಳ್ತಿದ್ರೆ, ಹೌದು ಬ್ಯೂಟಿ ಅಂತ ಬ್ಯೂಟಿ, ನನ್ನ ಲಕ್ ಏನು ಅಂತ ನನಗೆ ಗೊತ್ತು, ನನ್ನ ಹಣೆ ಬರ, ನನ್ನ ಕರ್ಮ, ಎಮ್ಮೆ ಎಮ್ಮೆ ಅಂತ ತಾಂಡವ್ ಹೇಳ್ತಿದ್ದಾನೆ. ಈ ಕಡೆ ಶ್ರೇಷ್ಠ ಅಂತೂ ಉರ್ದೋಗ್ತಿದ್ದಾಳೆ. ಇವತ್ತೆಲ್ಲ ನಾನೇ ಮಿಂಚಬೇಕು ಅಂದ್ಕೊಂಡ್ರೆ ಇಲ್ಲೂ ಕೂಡ ಬಂದು ಕಾಂಪಿಟೇಷನ್ ಕೊಟ್ಬಿಟ್ಲು ಅಂತ ಅವಳು ಕೂಡ ಉರ್ದೋಗ್ತಿದ್ದಾಳೆ. ನಂತರ ಇಲ್ಲಿ ಲಹರಿ ಪೂಜೆ ಶುರುವಾಗಿದೆ. ಎಲ್ಲ ಪೂಜೆ ಮಾಡ್ತಾ ಇದ್ರೆ ಈ ಕಡೆ ಗುಂಡಣ್ಣ ಬಂದೇ ಬಿಡ್ತಾನೆ. ಬಂದದ್ದೆ ಅಮ್ಮ ಅಲ್ಲಿ ಕಳ್ಳಿ ನೋಡ್ದೆ ಅಮ್ಮ, ಕಳ್ಳಿ ಅಲ್ಲಿದ್ದಾಳೆ ಬನ್ನಿ ಅಂತ ಹೇಳ್ತಿದ್ರೆ ಯಾವ ಕಳ್ಳಿ ಏನು ಅಂದಾಗ ನಮ್ಮ ಮನೆ ಕಳ್ಳಿ ಬಂದಿದ್ಲು, ಅದೇ ಕಳ್ಳಿ ಇಲ್ಲೂ ಬಂದಿದ್ದಾಳೆ ಅಂದಾಗ ಹೌದಾ ಕಳ್ಳಿ ಬಂದಿದ್ದಾಳ ಅಂತ ಮೇಡಮ್ ಹೇಳ್ತಿದ್ದಾರೆ. ಈ ಕಡೆ ಮೊದಲು ಅವ್ರನ್ನ ಪೊಲೀಸವ್ರಿಗೆ ಇಟ್ಕೊಡ್ಬೇಕು ಅಂತಿದ್ದಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಶಾಕ್ ಆಗ್ತಿದ್ದಾರೆ. ಈ ಕಡೆ ಬನ್ನಿ ಅಮ್ಮ ತೋರಿಸ್ತೀನಿ ಅಂತ ಅಜ್ಜಿ ಅಮ್ಮ ಎಲ್ಲರೂ ಕೂಡ ಕರ್ಕೊಂಡು ಶ್ರೇಷ್ಠ ಕೂಡ ಹಾಕಿರೋ ಜಾಗಕ್ಕೆ ಬರ್ತಿದ್ದಾನೆ ಗುಂಡಣ್ಣ. ಈ ಕಡೆ ತಾಂಡವ್ ಶ್ರೇಷ್ಠ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಶಾಕ್ ಆಗ್ತಿದ್ದಾರೆ. ಹಾಗಾದ್ರೆ ಮುಂದೆ ಆಗೋದೇನು ಆಗಿದ್ದೇನು? ಈ ಕಡೆ ಕಳ್ಳಿ ಲಾಕ್ ಆಗೇ ಬಿಡ್ತಾರ? ಲಾಕ್ ಆಗ್ತದಾಗೆ ತಾಂಡವ್ ಶ್ರೇಷ್ಠ ಕತೆ ಏನಾಗುತ್ತೆ? ಗುಂಡಣ್ಣ ಅಖಾಡಕ್ಕೆ ಇಳಿದಿದ್ದಾಯ್ತು. ಸತ್ಯ ಸ್ಫೋಟ ಆಗೋದ್ರಲ್ಲಿ ಕ್ಷಣಗಣನೆ.